ಕನ್ನಡ ಕೊರಳು. ಹಿರಿಯರು ಹೇಳುವ ಸಂಪ್ರದಾಯಗಳು. ಹಿರಿಯರು ಹೇಳುವ ಸಂಪ್ರದಾಯಗಳು ಎಂದರೆ ಹಿರಿಯರು ಆಚರಿಸಿಕೊಂಡು ಬಂದಿರುವ ಮತ್ತು ಮುಂದಿನ ಪೀಳಿಗೆಗೆ ತಿಳಿಸುವ ಆಚರಣೆಗಳು ಮತ್ತು ನಂಬಿಕೆಗಳು. ಇವುಗಳು ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಕೌಟುಂಬಿಕ ಜೀವನದಲ್ಲಿ ಮಹತ್ವ ಪಡೆದಿದೆ. ಸಂಪ್ರದಾಯಗಳು ವ್ಯಕ್ತಿಯ ಜೀವನದ ವಿವಿಧ ಹಂತಗಳಲ್ಲಿ ಕಂಡುಬರುತ್ತದೆ. ಉದಾಹರಣೆಗೆ ಹುಟ್ಟು, ಮದುವೆ, ಸಾವು ಮುಂತಾದವುಗಳಲ್ಲಿ. ಹಿರಿಯರು ಹೇಳುವ ಕೆಲವೊಂದು ಸಂಪ್ರದಾಯಗಳು. ಒಂದು, ತಲೆ ತೊಳೆದ ದಿನ ಎಣ್ಣೆ ಹಚ್ಚಬಾರದು. ತಲೆ ತೊಳೆಯುವ ದಿನ ಎಣ್ಣೆ ಹಚ್ಚುವುದು ಆರೋಗ್ಯಕ್ಕೆ ಹಾನಿಕರ ಎನ್ನುತ್ತಾರೆ. ಎರಡು, ರಾತ್ರಿ ಕಾಲು ಕೈ ತೊಳೆಯಬೇಕು. ದಿನಪೂರ ಜಮಾಯಿಸಿದ ಮಲಿನತೆ ಹೊರಹೋಗಿ ಮನಸ್ಸು ಶಾಂತಿಯಾಗುತ್ತದೆ. ಮೂರು ಮೂರು ಅತಿಥಿಗಳು ಬಂದರೆ ನೀರು ಕೊಟ್ಟು ಕುಳ್ಳಿರಿಸಬೇಕು. ಅತಿಥಿ ದೇವೋಭವ ಎಂಬ ಧರ್ಮದ ಪಾಲನೆ. ನಾಲ್ಕು, ಊಟದ ನಂತರ ನೀರಿನಿಂದ ಕೈಕಾಲು ತೊಳೆಯಬೇಕು. ಶುದ್ಧತೆ ಮತ್ತು ಪಚನ ಉತ್ತಮವಾಗಿರಲು. ಐದು, ಬೆಳಿಗ್ಗೆ ಎದ್ದಾಗ ಭೂಮಿಯನ್ನು ಸ್ಪರ್ಶಿಸುವ ಮೊದಲು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಆರು, ತಿನ್ನುವ ಮೊದಲು ದೇವರಿಗೆ ನೈವೇದ್ಯ ಕೊಡಬೇಕು. ದೇವರ ಕೃಪೆ ಮತ್ತು ಕೃತಜ್ಞತೆ ವ್ಯಕ್ತಪಡಿಸಲು. ಏಳು, ರಾತ್ರಿ ಕತ್ತಲಿನಲ್ಲಿ ಮನೆ ಬಾಗಿಲಿನಲ್ಲಿ ಕುಳಿತುಕೊಳ್ಳಬಾರದು. ಅಪಾಯವಿಲ್ಲದಿರಲಿ ಎಂಬ ನಂಬಿಕೆ. ಎಂಟು, ಹಣವನ್ನು ಕಾಲಿನಿಂದ ತಟ್ಟಬಾರದು. ಲಕ್ಷ್ಮಿಯ ಅವಮಾನವಾಗುತ್ತದೆ ಎನ್ನುತ್ತಾರೆ. ಒಂಬತ್ತು, ಹಿರಿಯರ ಆಶೀರ್ವಾದ ಪಡೆಯಬೇಕು. ಅವರ ಅನುಭವ ಮತ್ತು ಕೃಪೆ ನಮ್ಮ ಜೀವನಕ್ಕೆ ಶುಭ ನೀಡುತ್ತದೆ. ಹತ್ತು, ಹೊಸ ಕೆಲಸ ಆರಂಭಿಸುವ ಮುನ್ನ ಶುಭ ಸಮಯ ನೋಡಬೇಕು. ಕಾರ್ಯ ಯಶಸ್ವಿಯಾಗಲಿ ಎಂಬ ಉದ್ದೇಶ. ಹನ್ನೊಂದು, ಮಲಗುವ ಮೊದಲು ದೇವರ ನಾಮಸ್ಮರಣೆ ಮಾಡಬೇಕು. ದಿನದ ಕೊನೆಯಲ್ಲಿ ಕೃತಜ್ಞತೆ ಮತ್ತು ಶಾಂತ ನಿದ್ರೆಗೆ ಸಹಕಾರಿ. ಹನ್ನೆರಡು, ಉತ್ತರ ದಿಕ್ಕಿನಲ್ಲಿ ತಲೆಯಿಟ್ಟು ಮಲಗಬಾರದು. ಇದರಿಂದ ಅಸ್ವಸ್ಥತೆ ಮ ಅಥವಾ ದುಸ್ವಪ್ನ ಬರುತ್ತದೆ ಎನ್ನುತ್ತಾರೆ. ಹದಿಮೂರು, ಹಲ್ಲಿ ಬಿದ್ದು ಸತ್ತರೆ ದೇವರ ಗುರುತು ಎಂದು ನಂಬುವುದು. ಕೆಲವೊಂದು ಸನ್ನಿವೇಶಗಳನ್ನು ಶ್ರದ್ಧಾ ಹಾಗೂ ಭಯದಿಂದ ನೋಡುತ್ತಾರೆ. ಹದಿನಾಲ್ಕು, ಮಕ್ಕಳಿಗೆ ಬೆಳಿಗ್ಗೆ ಶುದ್ಧವಾದ ತುಳಸಿ ತೀರ್ಥ ನೀಡುವುದು. ತುಳಸಿ ಆರೋಗ್ಯಕಾರಕ ಮತ್ತು ಪವಿತ್ರತೆ. ಹದಿನೈದು, ಮನೆಯ ದ್ವಾರದಲ್ಲಿ ಕೋಲು ಅಥವಾ ತೋರಣ ಹಾಕುವುದು. ಶುಭ ಚಿಹ್ನೆ, ದುಷ್ಟಶಕ್ತಿಗಳ ನಿಷೇಧಕ ಎಂಬ ನಂಬಿಕೆ. ಹದಿನಾರು, ಮಂಗಳವಾರ ಮತ್ತು ಶುಕ್ರವಾರ ಮಾಂಸಾಹಾರ ತಿನ್ನಬಾರದು. ಈ ದಿನಗಳು ದೇವರಿಗೆ ಮೀಸಲಾಗಿರುವುದರಿಂದ ಶುದ್ಧತೆಯ ದಿನಗಳೆಂದು ನಂಬಲಾಗುತ್ತದೆ. ಹದಿನೇಳು, ಮನೆಯ ಬಾಗಿಲಿಗೆ ರಂಗೋಲಿ ಹಾಕುವುದು. ಅತಿಥಿಗಳಿಗೆ ಆತಿಥ್ಯ ಮತ್ತು ನೈರ್ಮಲ್ಯದ ಸೂಚನೆ.
ಹದಿನೆಂಟು, ಅಕಾಲ ಮರಣ ಆದರೆ ಹೋಗಬಾರದು ಅಕಾಲ ಮರಣದ ಮನೆಗೆ. ಮನಸ್ಸು ಖಿನ್ನವಾಗದಿರಲು ನಂಬಿಕೆಯ ಹಿನ್ನೆಲೆ. ಹತ್ತೊಂಬತ್ತು, ಊಟದ ತಟ್ಟೆ ದೇವರ ಮುಂದೆ ಇಡುವುದು ತಪ್ಪು. ನೈವೇದ್ಯ ಮತ್ತು ಸಾಮಾನ್ಯ ಆಹಾರದ ವ್ಯತ್ಯಾಸ. ಇಪ್ಪತ್ತು, ಮನೆಯಲ್ಲಿಯೇ ಮೊದಲು ಗರ್ಭಿಣಿಯರಿಗೆ ಚೆಂಡು ಕೊಡುವ ಪದ್ಧತಿ, ಸೀಮಂತ ಮಾಡುವ ಪದ್ಧತಿ, ಗರ್ಭಿಣಿಯರ ಆರೈಕೆ ಮತ್ತು ಮಾನಸಿಕ ಸಮಾಧಾನಕ್ಕೆ. ಇಲ್ಲಿ ಇಪ್ಪತ್ತು ಹಿರಿಯರು ಹೇಳುವಂತಹ ಸಂಪ್ರದಾಯಗಳನ್ನು ಸಂಗ್ರಹಿಸಿ ಕೊಟ್ಟಿದ್ದೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಕನ್ನಡ ಭಾಷೆ ನಮ್ಮ ಭಾಷೆ. ಕನ್ನಡದಲ್ಲಿ ಕತೆ, ಪ್ರಬಂಧ, ಭಾಷಣ, ವಿಮರ್ಶೆ, ಸಾಮಾನ್ಯ ಜ್ಞಾನ, ಪದಬಂಧ, ಇನ್ನೂ ಏನೇನೋ ಎಲ್ಲದಕ್ಕಾಗಿ ಭೇಟಿ ಕೊಡಿ ಕನ್ನಡ ಕೊರಳು.